ಟೊಮೊಟೊ ಬಾತ್ ಸ್ಟಾರ್ಟಪ್ ಕಿಚನ್ಗೆ ಸ್ವಾಗತ. ಈ ದಿನ ನಾವು 10 ನಿಮಿಷದಲ್ಲಿ ಮಾಡುವ ಟೊಮೊಟೊ ಬಾತ್ ತೋರಿಸ್ತಾ ಇದ್ದೀವಿ. ಟೊಮೊಟೊ ಬಾತ್ಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಟೊಮೆಟೊ, ಅಕ್ಕಿ, ಸಾಸಿವೆ, ಅರಿಶಿನ, ಅಚ್ಚ ಖಾರದ ಪುಡಿ, ಉಪ್ಪು, ಹಸಿಮೆಣಸು, ಲವಂಗ, ಚಕ್ಕೆ, ಕರಿಬೇವು, ಈರುಳ್ಳಿ ಮತ್ತು ಸ್ವಲ್ಪ ಎಣ್ಣೆ. ಈಗ 4 ಟೊಮೊಟೊ ಮತ್ತು 1 ಈರುಳ್ಳಿನ ಸ್ವಲ್ಪ ದಪ್ಪವಾಗಿ ಹೆಚ್ಕೊಳ್ಳಿ. ಹೆಚ್ಚಿದ ಟೊಮೊಟೊ ಮತ್ತು ಈರುಳ್ಳಿಯನ್ನು ಮಿಕ್ಸಿ ಜಾರ್ಗೆ ಹಾಕಿ. ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಹಾಕಿ ನೀರು ಹಾಕ್ದೇನೆ ರುಬ್ಕೋಬೇಕು. ಈಗ ಇನ್ನೊಂದು ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಹೆಚ್ಕೋಬೇಕು. ಈ ರೀತಿ ಸಣ್ಣದಾಗಿ ಹೆಚ್ಚಿ 2 ಹಸಿಮೆಣಸನ್ನು ಹೆಚ್ಕೋಬೇಕು. ಒಲೆ ಮೇಲೆ ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಸೌಟ್ ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಗುಟ್ಟಿದ ನಂತರ ಹಸಿಮೆಣಸು, ಹೆಚ್ಚಿದ ಈರುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಹುರಿರಿ. ಹುರಿದ ಮಿಶ್ರಣಕ್ಕೆ ಅರಿಶಿಣ, ಟೊಮೊಟೊ ಈರುಳ್ಳಿ ತಿರುವಿದ ಗ್ರೇವಿ ಹಾಕಿ ಹಸಿ ವಾಸನೆ ಹೋಗೋ ಹಾಗೆ ಹುರಿಬೇಕು. ಈಗ ನಿಮಗೆ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ ಹಾಕಿ.
ನೀರಿನಂಶ ಹೋಗೋ ಹಾಗೆ ಹುರಿರಿ. ಇದಕ್ಕೆ ತೊಳೆದಿರುವ ಅಕ್ಕಿ ಹಾಕಬೇಕು. ನೀವು ಯಾವ ಕಪ್ಪಲ್ಲಿ ಅಕ್ಕಿ ತಗೊಂಡಿರ್ತೀರೋ ಅದರಲ್ಲಿ 2 ಲೋಟ ನೀರು ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಬೇಕು. ಇದು ಕುದ್ಮೇಲೆ ಲಿಡ್ ಹಾಕಬೇಕು. ಯಾಕೆ ಅಂತಂದರೆ ಕುದ್ಮೇಲೆ ಲಿಡ್ ಹಾಕಿದರೆ ತಳ ಹಿಡಿಯೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಈವನ್ ನೀವು ಪಲಾವ್ ಮಾಡ್ಬೇಕಾದ್ರೆ ಕೂಡ ಹೀಗೆ ಮಾಡಬೇಕು. ನೀರು ಕುದ್ಮೇಲೆ ನೀವು ಲಿಡ್ ಹಾಕಿದರೆ ತಳ ಹಿಡಿಯಲ್ಲ. ಇದು ಸುಲಭವಾಗಿ ಮಾಡಬಹುದಾದಂಥ ಲಂಚ್ ಬಾಕ್ಸ್ಗೆ ಅನುಕೂಲವಾಗಿರುವಂಥ ತಿಂಡಿ. ಈಗ ಕುದೀತಾ ಇದೆ. ಈಗ ಲಿಡ್ ಮುಚ್ಚಿ 2 ವಿಷಲ್ ಬರ್ಸಿ. ಟೊಮೊಟೊ ಬಾತ್ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಒಂಚೂರು ತಳ ಹಿಡ್ದಿಲ್ಲ. ಹೆಚ್ಚು ಮಸಾಲೆ ಬಳಸದ 10 ನಿಮಿಷದಲ್ಲಿ ಮಾಡಬಹುದಾದಂಥ ಟೊಮೊಟೊ ಬಾತ್ ರೆಡಿಯಾಗಿದೆ. ಇದು ತುಂಬ ರುಚಿಯಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದ.